ಅನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ. ರಾತ್ರಿ ಅನ್ನ ತಿಂದ್ರೆ ದಪ್ಪ ಆಗ್ತೀವಿ. ಅನ್ನ ತಿನ್ನೋದ್ರಿಂದ ಶುಗರ್ ಜಾಸ್ತಿ ಆಗುತ್ತೆ. ಅನ್ನದಲ್ಲಿ ಪ್ರೋಟೀನ್ ಇಲ್ಲ. ಒಂದ ಎರಡ ಕಟ್ಟುಕತೆಗಳು ತಿನ್ನೋ ಅನ್ನದ ಮೇಲೆ. ಆಯುರ್ವೇದ ಹೇಳುತ್ತೆ, ಶಾಲಿ ಅಂದ್ರೆ ಅನ್ನ ನಿತ್ಯ ಸೇವನೀಯ ಅಂತ. ದಿನ ತಿನ್ನೋದ್ರಿಂದ ಆರೋಗ್ಯವಾಗಿರಬಹುದು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೂ ಹೊತ್ತು ತಿನ್ನಬಹುದು. ಅನ್ನದ ಗುಣ ಏನಂದ್ರೆ ಅದು ಬೇಗ ಜೀರ್ಣವಾಗ್ಬಿಡುತ್ತೆ. ಹಾಗೆ ಅನ್ನ ತಿನ್ನೋದ್ರಿಂದ ದೇಹದಲ್ಲಿ ಶುಗರ್ ಏನೂ ಹೆಚ್ಚಾಗಲ್ಲ. ಆದ್ರೆ ಅಕ್ಕಿಯ ಆಯ್ಕೆಯಲ್ಲಿ ಹುಷಾರಾಗಿರಬೇಕು. ತಿನ್ನುವ ಅಕ್ಕಿ ಕನಿಷ್ಠ ಒಂದು ವರ್ಷ ಹಳೆಯದಾಗಿರಬೇಕು. ಆಗ ಮಾತ್ರ ಅದಕ್ಕೆ ಸಕ್ಕರೆ ಅಂಶ ಹೆಚ್ಚಿಸುವ ಗುಣಗಳಿರುವುದಿಲ್ಲ. ಅಕ್ಕಿಗಳಲ್ಲೆಲ್ಲ ಶ್ರೇಷ್ಠ ಕೆಂಪು ಅಕ್ಕಿ, ಅಂದ್ರೆ ರಕ್ತಶಾಲಿ. ಇದನ್ನು ಕೂಡ ನಿಮ್ಮ ಆಹಾರದಲ್ಲಿ ಬಳಸಿ. ಅನ್ನ ರಾತ್ರಿ ತಿನ್ನೋದ್ರಿಂದ ದಪ್ಪ ಆಗಲ್ಲ, ಆದ್ರೆ ತಿನ್ನುವ ಪ್ರಮಾಣದ ಅರಿವಿರಬೇಕು. ಹಾಗೂ ಮಲಗುವ 2-3 ಗಂಟೆಗಳ ಮುನ್ನ ತಿನ್ನಬೇಕು. ಹಾಗಾಗಿ ಭಯ ಬಿಟ್ಟು ಅನ್ನ ಸೇವಿಸಿ ಆರೋಗ್ಯವಾಗಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿ.